ಆಗಿದೆ. ಪ್ರಿಯಾಂಕಾ ಗಾಂಧಿಯವರು ಬಂದಾಗೂ ಭಾಳ ಸಾಕಷ್ಟು ಜನ ನಮ್ಮ ಜಿಲ್ಲೆಯಾದ್ಯಂತ ರೈತರು, ಪ್ರತಿಯೊಬ್ಬರು ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿದ್ದರು. ಆಮೇಲೆ ಭಾಳ ಹೆಚ್ಚಿನ ರೀತಿಯಿಂದ ಪಾಲ್ಗೊಂಡಿದ್ದರು. ಮತ್ತು ಸಿದ್ದರಾಮಯ್ಯನವ್ರು ಬಂದು ಮೂರು ಭಾಷಣ, ಒಂದು ನಾಲ್ಕು ಭಾಷಣ, ಪ್ರಿಯಾಂಕಾ ಗಾಂಧಿಯವರ ಭಾಷಣ ಜೊತೆಗೆ ಮತ್ತು ಇಲ್ಲಿ ದಾವಣಗೆರೆಯಲ್ಲಿ ಒಂದು ಸಮಾವೇಶ, ಆಮೇಲೆ ಹೊನ್ನಾಳಿಯಲ್ಲಿ ಮತ್ತು ಹರಿಹರದಲ್ಲಿ ಭಾಳ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ನಡೆಸ್ಕೊಟ್ರು. ಆ ಒಂದು ನಮಗೆ ಭಾಳ ಹೆಲ್ಪ್ ಆಗುತ್ತೆ.
ಸರ್ ಸಚಿವರು
ಎಷ್ಟು ಲೀಡ್ ಆಗ್ಬೋದು ಸರ್? ಎಷ್ಟು ಲೀಡ್ ಆಗ್ಬೋದು ಸ್ವಲ್ಪ ನಿಮಗೇನೋ ಮಾಹಿತಿ
ನೀವು ನೀವು ಅಡ್ಡಾಡ್ತಿರ್ತೀರಪ್ಪ ಎಲ್ಲ ಕಡೆಗೆ, ನೀವು ನೀವು ಸಮೀಕ್ಷೆ ಹೇಳ್ರಿ ನೋಡೋಣ.
ಅದು ನಿಮಗೆ
ಇಲ್ಲಿ ಗೋಡೆ ಮ್ಯಾಗ ಬರ್ದಿರ್ತಾನೆ, ಆಮೇಲೆ ಬಂದು ನಾವು ನೀವು ನೋಡೋಣ.
ಸರ್ ಇದೊಂದು ಚಾಲೆಂಜ್ ಆಗಿ ತಗೊಂಡಿದ್ದಾರೆ ಸಚಿವರು
ಯಾರು
ಪತ್ನಿ ಪತ್ನಿ ಚುನಾವಣೆ ಅಂತ ತುಂಬಾ ಸೀರಿಯಸ್ ಆಗಿ ತಗೊಂಡು ಕೆಲಸ ಮಾಡಿದೆ ಸರ್.
ಈ ಚುನಾವಣೆ ಶತಶತ ಗೆಲ್ಲಬೇಕು ಅಂತ.
ಪತ್ನಿ ಚುನಾವಣೆ ಅಂತಲ್ಲ, ಅದು ಒಂದು ಮೋಸ. ಎರಡು ಸತಿ ಮೋಸದಲ್ಲಿ ನಮ್ಮನ್ನ ಹಾಳು ಮಾಡಿದ್ರು, ಮೋಸ ಅದು. ಈಗ ಅದಕ್ಕೆ ನಾವು ಪ್ರತೀಕಾರ ತೋರಿಸ್ಲೇಬೇಕು. ತಂತ್ರ ಪ್ರತಿತಂತ್ರ ಇದ್ದಿದ್ದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರುಗಳು ಸಾಕಷ್ಟು ಹೋರಾಟವನ್ನು ಮಾಡಿದ್ರು. ಯಾಕಂದ್ರೆ ನಮ್ಮ ಕಾರ್ಯಕರ್ತರುಗಳಿಗೆ ಭಾಳ ಮೋಸ ಮಾಡ್ಯಾರ ನನಕಿನ್ನ. ಆ ನಿಟ್ಟಿನಲ್ಲಿ ಇವತ್ತು ನನಗೆ ಯಾವುದೋ ಈಗ ನೋಡ್ತಿರ್ ಬರ್ಬೇಕಾದ್ರೆ ತೋರಿಸಿದ್ರು, ಅದೊಂದು ಕೇಸರ ಹಾಕ್ರಿ ನೀವೇ ಯಾರು ಅಂದ್ರೆ ಅಂದ್ರೆ ಕ್ಯಾಂಡಿಡೇಟ್ಗಳು ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ.
ಹಾಕಿರೋರು
ಅವ್ರ ಮನೆಯವರು ಹೋಗಿ ವೋಟಿಂಗ್ ಮಾಡ್ತಾ ಇದಾರ, ಇವ್ರು ಹೋಗಿ ಇಣಿಕ್ ನೋಡಿ ಇಲ್ಲ ಇದಕ್ಕೆ ಓಟ್ ಹಾಕು ಅಂದಾರ, ಇದೇ ಬಟನ್ ಅದು ಅಂತ ಹೇಳ್ತಿದಾರ. ಅಂದ್ರೆ ಅಷ್ಟು ಚೆನ್ನಾಗಿ ತಿಳುವಳಿಕೆ ಐತಿ ಅಂತ ಅರ್ಥ ಅವ್ರಿಗೆ, ಹೌದಲ್ರಿ? ಅಂಥ ಅಭ್ಯರ್ಥಿ ಬೇಕು, ಸೂಕ್ತವಾದಂಥ ವಿದ್ಯಾವಂತಿ ಬೇಕು. ಅದನ್ನು ನಮ್ಮ ಜನ ನೋಡ್ತಾರೆ, ಜನಗಳು ಅಷ್ಟು ಮದ್ದಿಂದ ಯಾರು. ಆ ನಿಟ್ಟಿನಲ್ಲಿ ಇವತ್ತು ನೋಡಿ ನಾನೀಗ ವೈರಲ್ ಆಗಿದೆ ಎಲ್ಲ ಕಡೆಗೆ. ಹ್ಞೂ ಅದು ನಂತವ್ ಬರಿಬೇಕಪ್ಪ, ನೀವು ಹಾಕ್ಬೇಕು.
ಹಾಗೆ
ಹ್ಞೂ
ಬೆಳಿಗ್ಗೆ ಎರಡು ನಂಬರಿಗೆ ಒತ್ತಿ ಅಂತ ಹೇಳಿದ್ರು ಸರ್.
ಹಂಗಾಗಿ ಹಾಂ ಎರಡನೇ ನಂಬರು ಅಂತ ಏನೋ ಏನೋ ಮಾತಾಡಿದರು, ಹಾಂ ಪಕ್ಕಕ್ಕೆ ನಿಂತ್ಕೊಂಡು. I think it's illegal ಅದು.
ಹದಿನಾಲ್ಕರಲ್ಲಿ ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರು ಕಾಂಗ್ರೆಸ್
ನಾವು ಹದಿನೈದರ ಮೇಲೆ ಹದಿನೆಂಟರ ತನಕ ನಾವು ಹೋಗ್ತೀವಿ. ನಾವು ರಾಜ್ಯದಲ್ಲಿ ಹದಿನೆಂಟರ ತನಕ ನಾವು ಗೆಲ್ಬೋದು, ಏನು ಅದರಲ್ಲಿ ಏನು ಅನುಮಾನ ಇಲ್ಲ ಅಂತ ಅನಿಸ್ತದೆ.
ರಾಜ್ಯ?
ಎಲ್ಲ ಕಡೆಗೂ ನಮಗೆ ಐದು ಗ್ಯಾರಂಟಿಗಳು ಕೈ ಹಿಡಿತಾ ಇದೆ, ಕೈ ಹಿಡಿತಾ ಇದೆ. ಮುಂದೆನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ
ಈಗ ಹದಿನಾಲ್ಕು ಸಚಿವರಲ್ಲಿ ಈ ಸಚಿವರ ಮಕ್ಕಳು ಎಲ್ಲ ಸ್ಪರ್ಧೆ ಮಾಡೋದು ರಿಲೇಷನ್
ಇಂತಿಂಥದ್ದಂತ ಗೊತ್ತಿಲ್ಲ, ನಮ್ಮ ಕಾನ್ಸ್ಟಿಟ್ಯೂನ್ಸ್ ಆಗಿದ್ದೆ.
ಏ ಮೊಬೈಲ್ ಯಾರ್ದು ಅದು?
ಬಟ್ ಜನರಲ್ ಆಗಿ ಹೇಳ್ಬೇಕಂದ್ರೆ ಒಂದು ನಾಲ್ಕೈದು ತಿಳ್ಕೊಂಡೆ ಚೆನ್ನಾಗಿರೋ ಒಂದು ಆ ನಿಟ್ಟಿನಲ್ಲಿ.
ಏ ಮೊಬೈಲ್ ತೆಗಿಯಾ, ಅವ್ರ ಕೈಗಾರ ಕೊಡು.
ನೀನು ಮಾತಾಡಿ ಏನು.
ಮೇಡಮ್.